ನೋಡಿ ಫ್ರೆಂಡ್ಸ್, ನಾನು ಒಂದು ವೇಸ್ಟ್ ಬಟ್ಟೆಯಲ್ಲಿ ಮ್ಯಾಟ್ ಮಾಡುವ ಅಂತ ಇದ್ದೇನೆ. ಹಾಗೆ ಒಂದು ಸೀರೆಯನ್ನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿದ್ದೇನೆ. ನೋಡಿ, ಇಷ್ಟು ಅಗಲ ಉಂಟು. ಇದು ಟೈಲರ್ ಮಿಷಿನ್ ಮೇಲೆ ಇಟ್ಟಿದ್ದೇನೆ, ಹಾಗಾಗಿ ಜಾಗ ಎಷ್ಟು ಬೇಕೋ ಅಷ್ಟೇ, ಅಂದರೆ ಹೆಚ್ಚಿದ್ದದ್ದು ಸೈಡಿಗೆ ಉಂಟು. ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿದ್ದೇನೆ. ನಂತರ ಒಂದು ಬಟ್ಟೆಯನ್ನು ಅಡ್ಡಕ್ಕೆ ಅಥವಾ ಉದ್ದಕ್ಕೆ ಹೇಗೆ ಬೇಕು ಕಟ್ ಮಾಡಿ, ಡಬಲ್ ಕಟ್ ಮಾಡಿ ಕವರ್ ಮಾಡ್ಬೋದು, ಇಲ್ಲ ಸಿಂಗಲ್ ಕಟ್ ಮಾಡಿ ಹೀಗೆ ಸೈಡ್ ಕರೆ ಹೊಡೆದು ಸ್ಟಿಚ್ ಮಾಡಿ, ಸೈಡ್ ಎರಡು ಸೈಡ್ ಸ್ಟಿಚ್ ಮಾಡಿ ಹೇಗೆ ಅಂತ ತೋರಿಸ್ತೇನೆ ನೋಡಿ. ನೋಡಿ ಫ್ರೆಂಡ್ಸ್, ಹಾಗೆ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿ ಆಮೇಲೆ ಒಂದು ಬಟ್ಟೆ ಉದ್ದದ್ದು ಹೇಗೆ ಅಡ್ಡ ಇದ್ದರೆ ಅಡ್ಡ ಅಂತೂ ಇಷ್ಟು ಅಗಲ ಅಥವಾ ಇದಕ್ಕಿಂತ ಜಾಸ್ತಿ ತಕೊಂಡು ಎರಡು ಸೈಡ್ ಸ್ಟಿಚ್ ಮಾಡಿ ಹೀಗೆ ಮಡಚಿ ಸ್ಟಿಚ್ ಮಾಡಿ ಸಪೂರಕ್ಕೆ. ಆಮೇಲೆ ಫ್ರಿಲ್ ಕೊಟ್ಟಾಗೆ ಕೊಡೋದು. ಫ್ರಿಲ್ ಹೇಗೆ ಕೊಡೋದು ಅಂತ ತೋರಿಸ್ತೇನೆ. ಈಗ ಸೈಡ್ ಕರೆ ಹೀಗೆ ಹೊಡೆಯುವುದು ನೋಡಿ, ಹೀಗೆ ಹೀಗೆ ಹೊಡೆಯುದು, ಹೀಗೆ ಹೊಡಿತಾ ಬರೋದು. ಎಷ್ಟು ಉದ್ದ ಬೇಕೋ ಅಷ್ಟು. ಕಮ್ಮಿ ಆಯಿತು ಅಂದರೆ ಇದರ ತುದಿಗೆ ಜಾಯಿಂಟ್ ಕೊಡೋದು ನೋಡಿ, ಇದರ ತುದಿ ತುದಿಗೆ ಜಾಯಿಂಟ್ ಕೊಡೋದು. ಜಾಯಿಂಟ್ ಕೊಟ್ಟು ಹೀಗೆ ಎರಡು ಸೈಡ್ ಕರೆ ಹೊಡೆದು ಸ್ಟಿಚ್ ಮಾಡಿ. ನೋಡಿ ಫ್ರೆಂಡ್ಸ್, ಹೀಗೆ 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 ಮಾಡ್ತಾ ಬರೋದು. ಒಂದೆರಡು ಮೂರು ಮಾಡಿ ತೋರಿಸ್ತೇನೆ, ನೀವು ಟ್ರೈ ಮಾಡಿ ಹೇಗೆ ಆಯಿತು ಅಂತ ಆಮೇಲೆ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. ಆಗ್ತದೆ ಅಂದರೆ ಒಂದು ಸ್ವಲ್ಪ ಒಮ್ಮೆ ಒಮ್ಮೆ ಬೋರ್ ಆದಾಗ ಅಲ್ಲ ಟೈಮ್ ಇದ್ದಾಗ ಹೀಗೆ ಮಾಡ್ಕೊಳ್ಬೋದು. ಅದು ಹೀಗೆ ಫ್ರಿಲ್ ಕೊಟ್ಟಾಗೆ ಅಂದರೆ ನೆರ್ಕು ಎಂತ ಹೇಳ್ತಾರೆ, ಹೀಗೆ ಮಾಡಿ ಹೀಗೆ ಮಡಚೋದು, ಅದು ಆಗ್ತದೆ. ನಾನು ಒಂದು ಕೈಯಲ್ಲಿ ಮಾಡ್ತಾ ಇದ್ದೇನೆ, ಹಾಗೆ ಮಾಡ್ತಾ ಹೋಗೋದು. ನಾನು ಒಂದು ಕೈಯಲ್ಲಿ ಮಾಡೋದಕ್ಕೆ ಅದು ಕಷ್ಟ ಆಗ್ತಾ ಉಂಟು, ಎರಡು ಕೈ ಸಪೋರ್ಟ್ ಬೇಕು. ಹೀಗೆ ಹೀಗೆ ಮಾಡಿಕೊಂಡು ಬರೋದು. ಸೂಜಿಗೆ ಸಿಕ್ಕಬಾರ್ದು, ಕೈಯಲ್ಲೇ ಮಾಡ್ಬೋದು. ಆದರೆ ನನ್ನ ಹತ್ರ ಒಂದು ಸೂಜಿ ಉಂಟು, ಆ ಸಹಾಯದಿಂದ ಮಾಡ್ತಾ ಇದ್ದೇನೆ. ಕೈಯಲ್ಲೂ ಒಂದು ಸೈಡಲ್ಲಿ ಹೀಗೆ ಇಟ್ಟುಕೊಂಡು ಕೊಡ್ಬೋದು. ನೋಡಿ, ಹೀಗೆ ಮಾಡಿಕೊಂಡು ಬರುದು. ಅದು ಹೇಗಾದರೂ ತೊಂದರೆ ಇಲ್ಲ, ಅಂದರೆ ಸರಿ ಬರಬೇಕು ಅಂತ ಏನಿಲ್ಲ.
ನೋಡಿ ಫ್ರೆಂಡ್ಸ್, ಹೀಗೆ ದೊಡ್ಡ ದೊಡ್ಡದಾದರೆ ದೊಡ್ಡ ದೊಡ್ಡದು ತೊಂದರೆ ಇಲ್ಲ, ಸಣ್ಣದು ಬೇಕಾದರೆ ಸಣ್ಣದು ಕೊಡ್ಬೋದು. ಆದಷ್ಟು ಅಂದರೆ ಕರೆಕ್ಟ್ ಬರ್ತದೆ, ಎರಡು ಕೈ ಸಪೋರ್ಟ್ ಕೊಟ್ಟರೆ ಕರೆಕ್ಟ್ ಬರ್ತದೆ. ನಾನು ಒಂದು ಕೈಯಲ್ಲಿ ಮಾಡ್ತಾ ಇದ್ದೇನೆ, ಹಾಗಾಗಿ ಕಷ್ಟ ಆಗ್ತಾ ಉಂಟು ಫ್ರೆಂಡ್ಸ್. ಆಮೇಲೆ ನೋಡಿ, ನಾನು ಹೀಗೆ ಉದ್ದ ಉದ್ದ ಇಟ್ಕೊಂಡು ಬಂದಿದ್ದೇನೆ. ಹೀಗೆ ಅಡ್ಡ ಇಟ್ಟುಕೊಂಡು ಬರ್ಬೋದು, ಸ್ಟಿಚ್ ಮಾಡಿಕೊಂಡು ಒಂದು ಪೀಸ್ ಮೇಲೆ, ಅಂದರೆ ಸ್ಕ್ವೇರ್ ಶೇಪ್ ಕಟ್ ಮಾಡಿದ್ದೇನಲ್ಲ, ಪೀಸ್ ಮೇಲೆ ಹೀಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡು ಬರೋದು. ಸಿಂಪಲ್ ಮ್ಯಾಟ್ ಆಗ್ತದೆ. ಹೀಗೆ ಸ್ಟಿಚ್ ಮಾಡ್ಕೊಂಡು ಬರೋದು. ಇಲ್ಲಿ ಸ್ವಲ್ಪ ಗ್ಯಾಪ್ ಇದ್ರೂ ಅಡ್ಡಿ ಇಲ್ಲ, ಅಡಿಯಲ್ಲಿ ಒಂದು ಬಟ್ಟೆ ಉಂಟಲ್ಲ. ಹೀಗೆ ಮಾಡ್ಕೊಂಡು ಬರೋದು. ನೋಡಿ ಫ್ರೆಂಡ್ಸ್, ನಾನು ಸ್ಟಿಚ್ ಇಷ್ಟು ಮಾಡ್ಕೊಂಡು ಬಂದಿದ್ದೇನೆ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೇನೆ. ಅಂದರೆ ಪೀಸ್ ಹೇಗುಂಟು, ಪೀಸ್ ಎಷ್ಟು ಅಗಲ ಉಂಟು ಅಷ್ಟಕ್ಕೆ ಮಾಡಿದ್ದೇನೆ. ನೋಡಿ, ಈ ಥರನೇ ಮಾಡಿಕೊಂಡು ಇಲ್ಲಿ ತನಕ ಬರೋದು. ಆಮೇಲೆ ಇದು ಸಿಂಗಲ್ ಪೀಸ್ ಅಲ್ಲ, ಇನ್ನು ಅಡಿಗೆ ಒಂದು ಪೀಸ್ ಇಟ್ಟು ಇಲ್ಲೊಂದು ಸ್ಟಿಚ್ ಮಾಡೋದು, ಅಲ್ಲೊಂದು ಇಲ್ಲೊಂದು ಸ್ಟಿಚ್, ನಾಲ್ಕು ಸೈಡ್ ಸ್ಟಿಚ್ ಮಾಡಿ ಕವರ್ ಮಾಡೋದು. ನೆಕ್ಸ್ಟ್ ಹೇಗೆ ಅಂತ ಹೇಳಿಕೊಡ್ತೇನೆ. ಈ ಥರ ಇಟ್ಕೊಂಡು ಇಲ್ಲಿ ತನಕ ಬರೋದು. ಅಂದರೆ ಇಷ್ಟು ಮಾಡ್ಕೊಂಡಿದ್ದೇನೆ, ಸೇಮ್ ಈ ಥರನೇ ಸ್ಟಿಚ್ ಮಾಡ್ಕೊಂಡು ಬರೋದು. ಈ ಥರನೂ ಮಾಡ್ಬೋದು, ಇಲ್ಲ ಈ ಥರ ಅಡ್ಡ ಮಾಡ್ಬೋದು. ಇದು ಉದ್ದ ಮಾಡ್ಕೊಂಡಿದ್ದೇನೆ, ಅಡ್ಡ ಬೇಕಾದರೂ ಮಾಡ್ಕೊಳ್ಬೋದು, ಹೇಗೆ ಬೇಕೋ ಹಾಗೆ ಮಾಡ್ಬೋದು. ನೋಡಿ, ನಾನೆಲ್ಲ ಸ್ಟಿಚ್ ಮಾಡಿ ಆಯಿತು. ಇನ್ನು ಅಡಿಗೆ ಒಂದು ಬಟ್ಟೆ ಇಟ್ಟು ಕವರ್ ಮಾಡುವ ದಪ್ಪಕ್ಕೆ. ಇದು ಸಿಂಗಲ್ ಪೀಸಲ್ಲಿ ಸ್ಟಿಚ್ ಮಾಡಿದ್ದು. ನೋಡಿ, ಸ್ಟಿಚ್ ಮಾಡಿದ್ದು ಹೀಗೆ ಉಂಟು. ಇನ್ನು ಇನ್ನೊಂದು ಪೀಸ್ ಅಡಿಗೆ ಇಟ್ಟು ಸ್ಟಿಚ್ ಮಾಡೋದು, ಕವರ್ ಮಾಡಬೇಕು ಸೈಡೆಲ್ಲ. ಕರೆ ಹೊಡೆದ್ರು ಆದೀತು. ನೋಡಿ, ನಾನು ಇನ್ನೊಂದು ಪೀಸ್ ತಗೊಂಡಿದ್ದೇನೆ. ಹಾಗೆ ಇಲ್ಲಿ ನಾಲ್ಕು ಸೈಡ್ ಕರೆ ಹೊಡೆಯುವ, ಹೀಗೆ ನಾಲ್ಕು ಸೈಡ್, ಆಮೇಲೆ ಅಟ್ಯಾಚ್ ಮಾಡೋದು. ಇನ್ನೊಂದು ನಾವು ಇದು ನೋಡಿ, ಇದಕ್ಕೆ ಅಡಿಗೆ ಅಟ್ಯಾಚ್ ಮಾಡೋದು.
ನೋಡಿ, ನಾನು ನಾಲ್ಕು ಸೈಡ್ ಸ್ಟಿಚ್ ಹೊಡೆದಿದ್ದೇನೆ. ಹೀಗೆ ಹೊಡಿಬೇಕು, ಹೀಗೆ ಹೀಗೆ ಹೊಡೆದು ನೋಡಿ, ಅಡಿಯಲ್ಲಿ ಸ್ಟಿಚ್ ಮಾಡಿದ ಮ್ಯಾಟನ್ನು ಇಟ್ಟಿದ್ದೇನೆ. ಇದು ಇದನ್ನು ಉಲ್ಟಾ ಇಟ್ಟುಕೊಂಡು ಇದಕ್ಕೆ ನಾಲ್ಕು ಬದಿ ಸ್ಟಿಚ್ ಮಾಡೋದು. ಒಂದೇ ಥರ ಇರಬೇಕು. ಹೀಗೆ ಇಲ್ಲಿ ಸ್ಟಿಚ್ ಮಾಡಿಕೊಂಡು ಬರೋದು. ನಾಲ್ಕು ಬದಿ ಕೂಡ ಒಂದೇ ಟೈಪ್ ಸ್ಟಿಚ್ ಮಾಡೋದು. ನೋಡಿ, ಹೀಗೆ ಸ್ಟಿಚ್ ಮಾಡಿಕೊಂಡು ಬರೋದು. ನೋಡಿ, ಹೀಗೆ ಸ್ಟಿಚ್ ಹೊಡೆಯುದು. ನಾಲ್ಕು ಬದಿ ಸಹ ಹೊಡೆದ್ರೆ ಆಯಿತು ಫ್ರೆಂಡ್ಸ್. ನಾಲ್ಕು ಸೈಡ್ ಸ್ಟಿಚ್ ಆದಮೇಲೆ ಆಮೇಲೆ ಈ ತುದಿಯಿಂದ ಕ್ರಾಸ್ ಇನ್ನೊಂದು ಈ ತುದಿಗೆ ಈ ತುದಿಗೆ ಸ್ಟಿಚ್ ಮಾಡಿ. ಆಗ ಅದು ಹೀಗೆ ಅಂದರೆ ಜಾರುವುದಿಲ್ಲ, ನೆಲಕ್ಕೆ ಹಾಕಿದರೆ ಜಾರುವುದಿಲ್ಲ. ಜಾರ್ಬೋದೇನೋ ಸ್ವಲ್ಪ ಪಾಲಿಸ್ಟರ್ ಅದು, ಆದರೆ ಗ್ರಿಪ್ಪಾಗಿ ನಿಲ್ತದೆ, ಅಂದರೆ ಆಚೆ ಈಚೆ ಓಡಾಡೋದಿಲ್ಲ. ಈ ತುದಿಯಿಂದ ಇನ್ನೊಂದು ತುದಿಗೆ ಮತ್ತು ಈ ತುದಿಯಿಂದ ಇನ್ನೊಂದು ತುದಿಗೆ ಹಾಗೆ ಒಂದು ಹಾಕಿಬಿಟ್ರೆ ಆಯಿತು. ನೋಡಿ, ನಾನು ಗುಣಿ ಸ್ವರೂಪದಲ್ಲಿ ಸ್ಟಿಚ್ ಹಾಕಿದ್ದೇನೆ. ಹಾಕದಿದ್ರೂ ಆಗ್ತದೆ, ಹಾಕಿದರೆ ಆಚೆ ಈಚೆ ಓಡಾಡೋದಿಲ್ಲ, ಒಂದೇ ರೀತಿ ನಿಲ್ತದೆ ಅಂತ ಹಾಕಿದ್ದೇನೆ. ಆಮೇಲೆ ಫ್ರಂಟ್ ನೋಡಿ ಹೀಗೆ ಆಯಿತು. ಮೂರು ರೀ ಮೂರು ಕಲರ್ ಉಂಟು, ಒಂಥರ ಈ ಟೈಪ್, ಇನ್ನೊಂದು, ಆಮೇಲೆ ಇನ್ನೊಂದು. ಬೇಕಾದರೆ ಈ ಥರನೂ ಮಾಡ್ಬೋದು, ಡಿಫ್ರೆಂಟ್ ಕಲರ್ ಹಾಕ್ಬೋದು, ಚೆನ್ನಾಗಿರ್ತದೆ. ನೀವು ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.